Hi hello, welcome to my channel. ಬ್ರಹ್ಮಗಂಟು ಎರಡು ಹೃದಯಗಳ ಸಮ್ಮಿಲನ ಭಾಗ ನಾಲ್ಕರಲ್ಲಿ ಕಥೆಯನ್ನು ಮುಂದುವರಿಸೋಣ. ಸಿದ್ಧಾರ್ಥನನ್ನು ನೋಡಿ ಶಾಕಾದ ಸಾಕ್ಷಿ ಜೋರಾಗಿ ಕಿರ್ಚುತ್ತಿದ್ದರೆ ತಕ್ಷಣವೇ ಅಲರ್ಟ್ ಆದ ಸಿದ್ಧಾರ್ಥ್ ಫಾಸ್ಟಾಗಿ ಓಡಿಬಂದು ತನ್ನ ಕೈಯಿಂದ ಅವಳ ಬಾಯನ್ನು ಮುಚ್ಚಿದನು. ಸಿದ್ಧಾರ್ಥ್ ತನಗೆ ಅಷ್ಟೊಂದು ಹತ್ತಿರವಾಗಿ ಬರುವಷ್ಟರಲ್ಲಿ ಹೃದಯ ನಿಂತಷ್ಟು ಕೆಲಸವಾಯಿತು ಸಾಕ್ಷಿಗೆ. ಕಿರ್ಚಬೇಡ, ಎಲ್ಲರೂ ಬಂದ್ಬಿಡುತ್ತಾರೆ ಎಂದನು ನಿಧಾನವಾಗಿ. ಶರ್ಟಿಲ್ಲದೆ ಇರುವ ಅವನ ದೇಹ ಅವಳಿಗೆ ಅತಿ ಹತ್ತಿರವಾಗಿದೆ. ಅವನ ಬೆಚ್ಚನೆಯ ಉಸಿರು ಅವಳನ್ನು ಸ್ಪರ್ಶಿಸುತ್ತಿದ್ದರೆ ಮೀನಿನಂತೆ ಇರುವ ತನ್ನ ಕಣ್ಣುಗಳನ್ನು ದೊಡ್ಡವು ಮಾಡಿ ತಡಬಡಿಸುತ್ತಾ ನೋಡುತ್ತಿದ್ದಾಳೆ. ಸಿದ್ಧಾರ್ಥ್ ನೋಟ ಸಾಕ್ಷಿಯ ನೋಟದಲ್ಲಿ ಸಿಕ್ಕಿಬಿದ್ದಿತು. ಕೆಲವು ಕ್ಷಣಗಳ ನಂತರ ಎಚ್ಚೆತ್ತು ಅವಳ ಮುಖದಿಂದ ಕೆಳಗಡೆಗೆ ಜಾರುತ್ತಿರುವ ಅವನ ನೋಟವನ್ನು ಪಕ್ಕಕ್ಕೆ ತಿರುಗಿಸಿಕೊಂಡು ಸಾಕ್ಷಿ ಬಾಯಿ ಮೇಲೆ ಹಿಂದ ಕೈಯನ್ನು ತೆಗೆದನು. ಸಾಕ್ಷಿ ಗಾಬರಿಯಿಂದ ತನ್ನ ಸೀರೆಯನ್ನು ತೆಗೆದು ಹೊಚ್ಚಿಕೊಂಡಳು. ಸಿದ್ಧಾರ್ಥ್ ಸೈಲೆಂಟಾಗಿ ಡ್ರೆಸ್ಸಿಂಗ್ ರೂಮ್ನೊಳಕ್ಕೆ ಹೊರಟು ಹೋದನು. ಹೊರಟು ಹೋಗುತ್ತಿರುವ ಸಿದ್ಧಾರ್ಥ್ ಕಡೆ ನೋಡುತ್ತಿದ್ದಾಳೆ. ಸಿದ್ಧಾರ್ಥ್ ತನ್ನನ್ನ ಆ ರೀತಿ ನೋಡಿದ್ದು ಅವಳಿಗೆ ನಾಚಿಕೆ ಅನಿಸಿತು. ತನ್ನಲ್ಲಿ ತಾನೇ ಮುಸಿ ಮುಸಿಯಾಗಿ ನಕ್ಕಳು. ತಾನು ಇರುವ ಪೊಸಿಷನ್ ನೆನಪಿಗೆ ಬಂದು, ಅಮ್ಮೋ ಮತ್ತೆ ಅವರು ಬಂದ್ಬಿಡ್ತಾರೆ, ಫಾಸ್ಟಾಗಿ ಸೀರೆ ಉಟ್ಕೋಬೇಕು ಅಂತ ಅಂದುಕೊಳ್ಳುತ್ತಾ ಸೀರೆಯನ್ನು ಉಟ್ಟುಕೊಂಡಳು. ಸಿದ್ಧಾರ್ಥ್, ನಿನಗೆ ಏನಾಗಿದೆ? ದಿವ್ಯಾ ಎಷ್ಟು ಬಾರಿ ನಿನ್ನ ಮುಂದೆ ಚಿಕ್ಕ ಚಿಕ್ಕ ಬಟ್ಟೆಗಳು ಹಾಕಿಕೊಂಡಿದ್ದಾಳೆ. ಅವಳನ್ನು ಸಹ ಯಾವತ್ತೂ ಈ ರೀತಿ ಮೈಮರೆತು ನೋಡಲಿಲ್ಲ. ಸಾಕ್ಷಿ ಈಗ ನಿನ್ನ ಬಗ್ಗೆ ಏನಂದುಕೊಳ್ಳುತ್ತಾಳೆ? ಛೆ, ಬುದ್ಧಿ ಇಲ್ಲ ಕಣೋ ನಿನಗೆ ಎಂದು ತನ್ನನ್ನು ತಾನೇ ಬೈದುಕೊಳ್ಳುತ್ತಾ ಬಟ್ಟೆ ಹಾಕಿಕೊಳ್ಳುತ್ತಿದ್ದಾನೆ. ಹೇಗೋ ಹಾಗೆ ಸೀರೆಯನ್ನು ಉಟ್ಟುಕೊಂಡು ಮಿರರ್ನಲ್ಲಿ ತನ್ನನ್ನು ತಾನು ನೋಡಿಕೊಂಡಳು ಸಾಕ್ಷಿ. ಪರವಾಗಿಲ್ಲ, ಚೆನ್ನಾಗಿಯೇ ಉಟ್ಕೊಂಡಿದ್ದೀನಿ ಸಾಕ್ಷಿ, ಕಮಾನ್, ನಿನಗೆ ಸೀರೆ ಉಡುವುದು ಬಂದ್ಬಿಟ್ಟಿದೆ ಎಂದು ಗರ್ವದಿಂದ ಬ್ಲೌಸ್ ಹಿಡಿದುಕೊಂಡು ಕಾಲರ್ ಥರ ಎಗರಾಕಿದಳು. ಹೌದು, ನಾನು ಡೋರ್ ಲಾಕ್ ಮಾಡಿದ್ದೆ ಅಲ್ವಾ? ಅವರು ಒಳಗಡೆಗೆ ಹೇಗೆ ಬಂದರು? ಒಂದು ವೇಳೆ ನಾನು ಲಾಕ್ ಮಾಡುವುದಕ್ಕಿಂತ ಮುಂಚೆನೇ ಬಂದ್ಬಿಟ್ರಾ? ಅಂದರೆ ನಾನೇ ಬೇಕಾಗಿ ಎಕ್ಸ್ಪೋಸ್ ಮಾಡ್ದೆ ಅಂತ ಅಂದುಕೊಂಡನಾ ಏನು? ಹುಚ್ಚು ಹಿಡಿದಂತೆ ಇದೆ ಸಾಕ್ಷಿಗೆ. ಈಗ್ಲಿಂದ ಸ್ವಲ್ಪ ಹುಷಾರಾಗಿರಬೇಕು ಅಂತ ಅಂದುಕೊಳ್ಳುತ್ತಾ ಫಾಸ್ಟಾಗಿ ರೆಡಿಯಾಗಿ ಕೆಳಗಡೆಗೆ ಹೊರಟು ಹೋದಳು. ಕೆಳಗಡೆಗೆ ಬಂದ ಸಾಕ್ಷಿಯನ್ನು ನೋಡಿ ಮುಸುಮುಸಿಯಾಗಿ ನಕ್ಕಳು ಸುಧಾ. ಗುಡ್ ಮಾರ್ನಿಂಗ್ ಅತ್ತೆ, ಯಾಕೆ ನಗ್ತಿದ್ದೀರಾ? ನಾನು ಸೀರೆ ಚೆನ್ನಾಗಿ ಉಟ್ಕೊಂಡಿಲ್ವಾ ಎಂದು ತನ್ನನ್ನು ತಾನು ನೋಡಿಕೊಳ್ಳುತ್ತಾ ಕೇಳಿದಳು. ಸೀರೆ ಸೂಪರಾಗಿ ಉಟ್ಕೊಂಡಿದೀಯ, ಆದರೆ ಆಗಲೇ ನಿಮ್ಮ ರೂಮಿನಿಂದ ಕೂಗು ಕೇಳಿಸಿತು, ಏನ್ ವಿಷಯ ಎಂದು ಕಣ್ಣುಬ್ಬುಗಳನ್ನು ಎಗರಾಕುತ್ತಾ ನಗುತ್ತಾ ಕೇಳಿದಳು ಸುಧಾ. ಬಾಯಿ ತೆರೆದಳು ಸಾಕ್ಷಿ. ಇಲ್ಲಿಯ ತನಕ ಕೇಳಿಸ್ತಾ ಅತ್ತೆ?
ಹಲ್ಲಿ ಮೇಲೆ ಬಿತ್ತು, ಅದಕ್ಕೆ ಕಿರ್ಚಿದೆ ಎಂದಳು ನಾಚಿಕೆ ಪಡುತ್ತಾ. ಹೋ ಹಾಗಾ, ಸರಿ ಸರಿ ಎಂದು ನಗುತ್ತಾ ಕಾಫಿ ಮಾಡುತ್ತಿದ್ದಾಳೆ. ಸಿದ್ಧಾರ್ಥ್ ಕೆಳಗಡೆ ಬರುವುದು ನೋಡಿ, ನಿಮ್ಮ ಯಜಮಾನ್ರಿಗೆ ಕಾಫಿ ಕೊಡ್ಬಾ ಎಂದು ಕಾಫಿ ಕಪ್ ಸಾಕ್ಷಿ ಕೈಗೆ ಕೊಟ್ಟಳು. ಸಿದ್ಧಾರ್ಥ್ಗೆ ಎದುರು ಬೀಳಬೇಕೆಂದರೆ ಏನೋ ಒಂಥರ ಇದೆ ಸಾಕ್ಷಿಗೆ. ಮುಖ ಒಂಥರ ಇಟ್ಟು ಸಿದ್ಧಾರ್ಥ ಹತ್ತಿರಕ್ಕೆ ಹೋಗಿ ಕಾಫಿ ತೆಗೆದುಕೊಳ್ಳಿ ಎಂದಳು ಅವನ ಮುಂದೆ ಇಟ್ಟು. ಸಿದ್ಧಾರ್ಥ್ ತಲೆ ಎತ್ತಿ ನೋಡಿದನು. ತನ್ನನ್ನೇ ನೋಡುತ್ತಿರುವ ಸಾಕ್ಷಿ ಕಣ್ಣುಗಳ ಜೊತೆ ಅವನ ಕಣ್ಣುಗಳು ಭೇಟಿಯಾದವು. ತಡಬಡಿಸಿ ತಕ್ಷಣವೇ ನೋಟ ತಿರುಗಿಸಿಕೊಂಡು ಕಾಫಿ ಕಪ್ ತೆಗೆದುಕೊಂಡು ಫೋನಿನಲ್ಲಿ ತಲೆದೂರಿಸಿ ಕಾಫಿ ಸಿಪ್ ಮಾಡುತ್ತಿದ್ದಾನೆ. ಅತ್ತಿಗೆ, ನನಗೆ ಕಾಫಿ? ಸಿದ್ಧಾರ್ಥ್ ಪಕ್ಕದಲ್ಲಿ ಕುಳಿತುಕೊಳ್ಳುತ್ತಾ ಕೇಳಿದನು ರಿತ್ವಿಕ್. ನಗುತ್ತಾ ತಲೆಯಾಡಿಸಿ ಕಿಚನ್ ಒಳಕ್ಕೆ ಹೋದಳು. ಕೃಷ್ಣ ಪ್ರಸಾದ್, ಸುಮಿತ್ರಾ, ರಮೇಶ್ ಸಹ ಬಂದು ಹಾಲ್ನಲ್ಲಿ ಕುಳಿತುಕೊಂಡರು. ಎಲ್ಲರಿಗೂ ಕಾಫಿ ಕೊಟ್ಟು ಸುಧಾ ದೋಸೆಗಳು ಹಾಕುತ್ತಿದ್ದರೆ ಗಮನಿಸುತ್ತಿದ್ದಾಳೆ ಸಾಕ್ಷಿ. ಲಕ್ಷ್ಮಿ, ಇವೆಲ್ಲ ಡೈನಿಂಗ್ ಟೇಬಲ್ ಮೇಲೆ ಇಡು ಎಂದು ಪ್ರಿಪೇರ್ ಮಾಡಿದ ದೋಸೆಗಳು, ಇಡ್ಲಿ, ಚಟ್ನಿ ಲಕ್ಷ್ಮಿಗೆ ಕೊಟ್ಟಳು. ಸಾಕ್ಷಿಗೆ ಕಾಫಿ ಕೊಟ್ಟು ತಾನೂ ಕುಡಿಯುತ್ತಿದ್ದಾಳೆ ಸುಧಾ. ಅತ್ತೆ, ನೀವು ಎಷ್ಟು ಕೆಲಸ ಮಾಡಿದರೂ ಸ್ವಲ್ಪನೂ ಬೇಸರ ಮಾಡಿಕೊಳ್ಳುವುದಿಲ್ಲ, ಯಾವಾಗಲೂ ನಗ್ನಗ್ತಾ ಇರ್ತೀರಾ. ನಿಮ್ಮ ಜೊತೆ ಮಾತನಾಡುತ್ತಿದ್ದರೆ ನಾನು ಸಹ ಎಲ್ಲವನ್ನೂ ಮರೆತು ಹ್ಯಾಪಿಯಾಗಿ ಇರ್ತಿದ್ದೀನಿ ಎಂದಳು ಸಾಕ್ಷಿ ಮುಗುಳ್ನಗುತ್ತಾ. ನನ್ನವರಿಗೆ ಅಡಿಗೆ ಮಾಡಿ ಇಡುವುದರಲ್ಲಿ ಕಷ್ಟ ಏನಿದೆ ಕಣೋ, ಇಷ್ಟದಿಂದ ಮಾಡಿದರೆ ಯಾವ ಕೆಲಸವಾದರೂ ಕಷ್ಟ ಅನಿಸುವುದಿಲ್ಲ. ಇವೆಲ್ಲ ಕೆಲಸದವರ ಕೈಯಲ್ಲಿ ಮಾಡಿಸಬಹುದು, ಆದರೆ ನಮ್ಮ ಕೈಯಲ್ಲಿ ಅಡಿಗೆ ಮಾಡಿ ಬಡಿಸಿದರೆ ತುಂಬ ತೃಪ್ತಿಯಾಗಿರುತ್ತದೆ. ಅದಕ್ಕೆ ಈ ಮನೆಯಲ್ಲಿ ಉಳಿದ ಎಲ್ಲ ಕೆಲಸಗಳನ್ನು ಕೆಲಸದವರು ಮಾಡಿದರೂ ಮ್ಯಾಕ್ಸಿಮಮ್ ಅಡಿಗೆ ಕೆಲಸ ನಾನೇ ಮಾಡ್ತೀನಿ ಎಂದಳು. ನೀವು ಸೂಪರ್ ಅತ್ತೆ, ನಿಮ್ಮಿಂದ ತುಂಬ ಕಲಿಯಬೇಕು ಎಂದಳು ಸಾಕ್ಷಿ ಅಭಿಮಾನದಿಂದ ನೋಡುತ್ತಾ. ಲಕ್ಷ್ಮಿ ಬಡಿಸುತ್ತಿದ್ದರೆ ಎಲ್ಲರೂ ಟಿಫನ್ ಮುಗಿಸಿದರು. ರಮೇಶ್, ಪ್ರತಾಪ್ ವರ್ಮನನ್ನು ನೋಡಲು ಹಾಸ್ಪಿಟಲ್ಗೆ ಹೋಗ್ತಿದ್ದೀವಿ, ನೀವು ಆಫೀಸ್ಗೆ ಹೋಗಿ ಎಂದು ರಮೇಶ್ ಸಿದ್ಧಾರ್ಥ್ ಕಡೆ ನೋಡುತ್ತಾ ಹೇಳಿದರು ಕೃಷ್ಣ ಪ್ರಸಾದ್ರವರು. ಸಿದ್ಧಾರ್ಥ್ ಮುಖ ಪಕ್ಕಕ್ಕೆ ತಿರುಗಿಸಿಕೊಂಡು ನೋಡುತ್ತಿದ್ದಾನೆ. ಸರಿ ಅಣ್ಣ, ಸಿದ್ದು ನಡಿ ಹೊರಡೋಣ ಎಂದು ಇಬ್ಬರೂ ಕಾರಿನಲ್ಲಿ ಹೊರಟರು. ಕೃಷ್ಣ ಪ್ರಸಾದ್ ಸುಮಿತ್ರಾ ಹಾಸ್ಪಿಟಲ್ಗೆ ಹೊರಟರು. ತನ್ನ ಮನಸ್ಸನ್ನು ತಿಳಿದುಕೊಳ್ಳದೆ ಬಲವಂತವಾಗಿ ಮದುವೆ ಮಾಡಿದರೆಂದು ಕೃಷ್ಣ ಪ್ರಸಾದ್ರವರ ಮೇಲೆ ಸಿದ್ಧಾರ್ಥ್ಗೆ ಕೋಪ, ಅದಕ್ಕೆ ಮುನಿಸಿಕೊಂಡಿದ್ದಾನೆ. ಹಾಗಂತ ಎಲ್ಲರಲ್ಲಿ ತಂದೆಯ ಗೌರವವನ್ನು ಕಡಿಮೆ ಮಾಡುವುದಿಲ್ಲ. ಕೃಷ್ಣ ಪ್ರಸಾದ್ ರಮೇಶ್ ಇಬ್ಬರೂ ಸೇರಿ ಸ್ಟಾರ್ಟ್ ಮಾಡಿದ ಕಂಪನಿಯನ್ನ ಅವರ ವಾರಸುದಾರನಾಗಿ ಸಿದ್ಧಾರ್ಥ್ ಜವಾಬ್ದಾರಿಯನ್ನು ತೆಗೆದುಕೊಂಡು ನಡೆಸುತ್ತಿದ್ದಾನೆ.
ರಿತ್ವಿಕ್ಗೆ ಡ್ಯಾನ್ಸ್ ಅಂದರೆ ಫ್ಯಾಷನ್ ಇದ್ದಿದ್ದರಿಂದ ಒಂದು ದೊಡ್ಡ ಡ್ಯಾನ್ಸ್ ಅಕಾಡೆಮಿ ನಡೆಸುತ್ತಾ ಸಾವಿರಾರು ಜನಕ್ಕೆ ಡ್ಯಾನ್ಸ್ ಶಿಕ್ಷಣವನ್ನು ಕೊಡಿಸುತ್ತಿದ್ದಾನೆ. ಸೋಷಿಯಲ್ ಮೀಡಿಯಾದಲ್ಲಿ ಆಕ್ಟಿವ್ ಆಗಿ ಇರುತ್ತಾ ತನ್ನ ಡ್ಯಾನ್ಸ್ನಿಂದ ಯೂತ್ನನ್ನು ಅಟ್ರಾಕ್ಟ್ ಮಾಡುತ್ತಾ ತನಗೆ ಅಂತ ಒಂದು ಒಳ್ಳೆಯ ಹೆಸರು ಪಡೆದುಕೊಂಡಿದ್ದಾನೆ. ಬಾಯ್ ಚಿಕ್ಕಮ್ಮ. ಬ್ಯಾಗ್ ತೆಗೆದುಕೊಂಡು ಆತುರ ಆತುರವಾಗಿ ಹೊರಗಡೆಗೆ ಹೋಗುತ್ತಿರುವ ನಿತ್ಯಾಳನ್ನು ನೋಡಿ, ಟಿಪ್ಪನ್ ತಿಂದು ಹೋಗು ನಿತ್ಯ ಎಂದಳು ಸುಧಾ. ಇಲ್ಲ ಚಿಕ್ಕಮ್ಮ, ಈಗಾಗಲೇ ಕಾಲೇಜಿಗೆ ಟೈಮ್ ಆಗಿದೆ, ಕ್ಯಾಂಟೀನಲ್ಲಿ ತಿಂತೀನಿ ಬಿಡು. ಲೋ ಅಣ್ಣ, ಬೇಗ ಬಾರೋ. ಹಾಂ ಬರ್ತಿದ್ದೀನಿ, ಬಾಯ್ ಮಾಮ್, ಬಾಯ್ ಅತ್ತಿಗೆ ಎಂದು ಹೇಳುತ್ತಾ ನಿತ್ಯಾಳನ್ನು ಕರೆದುಕೊಂಡು ಬೈಕ್ನಲ್ಲಿ ಹೊರಟನು Rithvik. Nithya M B A first year. ಅವಳನ್ನು ಕಾಲೇಜಿನಲ್ಲಿ ಡ್ರಾಪ್ ಮಾಡಿ ತನ್ನ ಡ್ಯಾನ್ಸ್ ಅಕಾಡೆಮಿಗೆ ಹೊರಟು ಹೋದನು ರಿತ್ವಿಕ್. ಒಳಗಡೆಗೆ ಬರುತ್ತಿರುವ ನಿತ್ಯಾಳನ್ನು ನೋಡಿ, ಲೋ ಧೀರಜ್, ನಿನ್ನ ಹುಡುಗಿ ಬರ್ತಿದ್ದಾಳೆ ಕಣ ಎಂದನು ಧೀರಜ್ ಫ್ರೆಂಡ್. ಮೆಟ್ಟಿಲುಗಳ ಮೇಲೆ ಫ್ರೆಂಡ್ಸ್ ಜೊತೆ ಗಾಸಿಪ್ ಹೊಡೆಯುತ್ತಿದ್ದ ಧೀರಜ್ ಸಿಳ್ಳೆ ಹೊಡೆಯುತ್ತಾ ನಿತ್ಯ ಎದುರಿಗೆ ಬಂದನು. ಹಾಯ್ ನಿತ್ಯ ಎಂದು ಹಲ್ಲುಗಳು ಗಿಂಜುತ್ತಾ ಹೇಳುತ್ತಿದ್ದರೆ ನಿತ್ಯ ಗಮನ ಕೊಡದೆ ಸೈಡಲ್ಲಿ ಹೋದಳು. ಬೇಗ ಹಿಂದೆ ತಿರುಗಿ ಅವಳಿಗೆ ಅಡ್ಡ ನಿಂತುಕೊಂಡನು. ಮಾತನಾಡ್ತಿದ್ರೆ ಹೊರಟೋಗ್ತಿದ್ಯಾ ಏನು, ಸೀನಿಯರ್ಸ್ ಅಂದರೆ ರೆಸ್ಪೆಕ್ಟ್ ಇಲ್ವಾ ಎಂದು ಕೇಳಿದನು ನಿತ್ಯಾಳನ್ನು ತಿನ್ನುವ ಥರ ನೋಡುತ್ತಾ. ನಿಮ್ಮಂತಹ ಈಡಿಯಟ್ಸ್ಗೆ ರೆಸ್ಪೆಕ್ಟ್ ಕೊಡುವ ಅಗತ್ಯ ನನಗಿಲ್ಲ. ನಿನ್ನ ಬಿಹೇವಿಯರ್ ಚೇಂಜ್ ಮಾಡ್ಕೋ, ಆಗ ನೀನು ಕೇಳಿಕೊಳ್ಳದಿದ್ದರೂ ರೆಸ್ಪೆಕ್ಟ್ ಕೊಡ್ತೀನಿ, ಪಕ್ಕಕ್ಕೆ ಜರುಗು ಎಂದಳು ಕೋಪದಿಂದ. ಏನ್ ನೋಡ್ಕೊಂಡೆ ನಿನಗೆ ಇಷ್ಟೊಂದು ಕೊಬ್ಬು? ನೀನು ಏನ್ ನೋಡಿ ನನ್ನ ಹಿಂದೆ ಬೀಳ್ತಿದ್ಯೋ ಅದೇ, ಗಾಟ್ it ಎಂದು ಹೇಳಿ ಅಲ್ಲಿಂದ ಹೊರಟು ಹೋದಳು ನಿತ್ಯ. ನಿತ್ಯ ಮಾತುಗಳಿಗೆ ಧೀರಜ್ ಫ್ರೆಂಡ್ಸ್ ಎಲ್ಲ ಅವರಲ್ಲಿ ಅವರೇ ನಗುತ್ತಿದ್ದರೆ ಕೋಪವಾಗಿ ನೋಡಿದನು. ಯಾಕೋ ಆಕೆಯ ಹಿಂದೆ ಬಿದ್ದು ನಿನ್ನ ಇಜ್ಜತ್ ಕಳೆದುಕೊಳ್ಳುತ್ತೀಯಾ ಎಂದು ಹೇಳಿದ ತನ್ನ ಫ್ರೆಂಡ್ ಕಾಲರ್ ಹಿಡಿದುಕೊಂಡು, ಇಜ್ಜತ್ ಹೋದರೂ ಪರವಾಗಿಲ್ಲ, ಅವಳ ಹಿಂದೆ ಬೀಳುವುದು ಬಿಡುವುದಿಲ್ಲ ಎಂದು ಕೋಪವಾಗಿ ಹೇಳಿ ಹೊರಗಡೆಗೆ ಹೊರಟು ಹೋದನು ಧೀರಜ್. ಅವನ ಫ್ರೆಂಡ್ಸ್ ಎಲ್ಲ ಹಾಗೆಯೇ ನೋಡುತ್ತಾ ಇದ್ದು ಬಿಟ್ಟರು. ಲೋ ಸುದೀಪ್, ಇವತ್ತು ನನ್ನ ಮೂಡ್ ಚೆನ್ನಾಗಿಲ್ಲ ಕಣ, ನಡಿ ಪಬ್ಗೆ ಹೋಗೋಣ, ಸುದೀಪ್ ಲ್ಯಾಪ್ಟಾಪ್ ಕ್ಲೋಸ್ ಮಾಡುತ್ತಾ ಹೇಳಿದನು ಸಿದ್ಧಾರ್ಥ್. ಓಕೆ ಕಣ. ಇಬ್ಬರೂ ಕಾರಿನಲ್ಲಿ ಪಬ್ಗೆ ಹೊರಟರು. ಡ್ರಿಂಕ್ಸ್ ಆರ್ಡರ್ ಮಾಡಿ ಟೇಬಲ್ ಬಳಿ ಕುಳಿತುಕೊಂಡರು. ಸ್ಟ್ರೆಸ್ ಆಗಿ ಕಾಣುತ್ತಿರುವ ಸಿದ್ಧಾರ್ಥ್ ಮುಖವನ್ನು ದಿಟ್ಟಿಸಿ ನೋಡುತ್ತಾ, ಏನೋ ದಿವ್ಯಾ ನೆನಪಿಗೆ ಬಂದ್ಲಾ ಎಂದು ಕೇಳಿದನು ಸುದೀಪ್. ಸಿದ್ಧಾರ್ಥ್ ವಿರಕ್ತಿಯಿಂದ ಮುಗುಳ್ನಕ್ಕು, ಮರ್ತೋದ್ರೆ ಅಲ್ವೇನೋ ನೆನಪು ಬರುವುದಕ್ಕೆ ಎಂದನು ದುಃಖದಿಂದ. ಸುದೀಪ್ ಸಣ್ಣದಾಗಿ ನಿಟ್ಟುಸಿರು ಬಿಡುತ್ತಾ, ದಿವ್ಯಾಗೆ ನಿಜ ಹೇಳುವುದು ಒಳ್ಳೆಯದು ಕಣ, ಲೇಟ್ ಮಾಡಿದಷ್ಟು ಸ್ವಲ್ಪ ಪ್ರಾಬ್ಲಮ್ ಆಗುತ್ತೆ. ಸಿದ್ಧಾರ್ಥ್ ಸೈಲೆಂಟಾಗಿ ಡ್ರಿಂಕ್ ಮಾಡುತ್ತಿದ್ದಾನೆ. ಸುದೀಪ್ ಸಹ ಇನ್ನೇನು ಮಾತನಾಡದೆ ಡ್ರಿಂಕ್ ಮಾಡುತ್ತಿದ್ದಾನೆ.
ನಿನಗೇನು ಕಡಿಮೆ ಮಾಡಿದ್ದೀನಿ ಕಣೋ, ನನ್ನನ್ನು ಬೇಡ ಅಂದು ಬೇರೆಯವಳನ್ನ ಮದುವೆ ಮಾಡಿಕೊಳ್ಳುತ್ತಿದ್ದೀಯಾ? ಯಾರವೋ ಮಾತುಗಳು ಕೇಳಿಸಿ ಸಿದ್ಧಾರ್ಥ್ ಸುದೀಪ್ ತಲೆ ತಿರುಗಿಸಿ ಪಕ್ಕಕ್ಕೆ ನೋಡಿದರು. ಒಬ್ಬ ಹುಡುಗನ ಮುಂದೆ ನಿಂತು ಅವನನ್ನು ಕೇಳುತ್ತಿದ್ದಾಳೆ ಆ ಹುಡುಗಿ. ರಶ್ಮಿ, ಜಗಳ ಮಾಡದೆ ಇಲ್ಲಿಂದ ಹೊರಟು ಹೋಗು, ನಿನಗೆ ಎಲ್ಲ ವಿವರವಾಗಿ ಹೇಳ್ತೀನಿ ಎಂದು ಆ ಹುಡುಗ ಹೇಳಿದನು. ಏನು ಹೇಳ್ತೀಯ ಕಣೋ? ನೀನೇ ನನ್ನ ಪ್ರಾಣ, ಉಸಿರು, ನಿನ್ನ ಜೊತೆನೇ ನನ್ನ ಜೀವನ ಅಂತ ಏನೇನೋ ಭಗ್ನ ಪ್ರೇಮಿಕನಂತೆ ಡೈಲಾಗುಗಳು ಹೊಡೆದೆ. ನಿನ್ನ ನಂಬಿ ನಿನ್ನ ಜೊತೆನೇ ನನ್ನ ಲೈಫ್ ಅಂತ ಅಂದುಕೊಂಡು ಬದುಕುತ್ತಿರುವ ನನ್ನನ್ನು ಬೇಡವೆಂದು ನಿಮ್ಮ ತಾಯಿ ಒಪ್ಪಿಕೊಳ್ಳುತ್ತಿಲ್ಲವೆಂದು ಬೇರೆಯವಳನ್ನು ಮಾಡ್ಕೊಳ್ತಿದೀಯ ಎಂದಳು ಆವೇಶದಿಂದ ಆ ಹುಡುಗಿ. ಸುದೀಪ್ ತಲೆ ತಿರುಗಿಸಿ ಸಿದ್ಧಾರ್ಥ್ ಕಡೆ ನೋಡಿದನು. ಅಷ್ಟೊತ್ತಿಗಾಗಲೇ ಆ ಮಾತುಗಳ ಪ್ರಭಾವದಿಂದ ಸಿದ್ಧಾರ್ಥ್ ಮುಖ ಬಾಡಿ ಹೋಗಿದೆ. ಶಿಟ್, ಇವರು ಇಲ್ಲೇ ಜಗಳ ಮಾಡಬೇಕಾ ಅಂತ ಮನಸ್ಸಿನಲ್ಲಿ ಬೈದುಕೊಳ್ಳುತ್ತಾ, ಲೋ ಸಿದ್ಧಾರ್ಥ್, ಇನ್ನ ಸಾಕು, ಹೋಗೋಣ ಬಾ ಎಂದನು ಸುದೀಪ್ ಚೇರ್ ಮೇಲಿಂದ ಎದ್ದೇಳುತ್ತಾ. ಸುದೀಪ್ ಮಾತುಗಳೇನೋ ಸಿದ್ಧಾರ್ಥ್ ಕಿವಿಗೆ ಕೇಳಿಸುತ್ತಿಲ್ಲ. ಆ ಜಗಳದ ಕಡೆಯೇ ದೃಷ್ಟಿ ಇಟ್ಟು ಪಕ್ಕದಲ್ಲೇ ಬೇರೆ ಟೇಬಲ್ಗೆ ಡ್ರಿಂಕ್ ತೆಗೆದುಕೊಂಡು ಹೋಗುತ್ತಿರುವ ಬೇರರ್ನನ್ನು ನಿಲ್ಲಿಸಿ ಬಾಟಲ್ ತೆಗೆದುಕೊಂಡನು. ಲೋ ಸಿದ್ದು, ಸಾಕೋ ಎಂದು ಸುದೀಪ್ ತಡೆಯುತ್ತಿದ್ದರೂ ಪೆಗ್ಗುಗಳ ಮೇಲೆ ಪೆಗ್ಗುಗಳು ಕುಡಿಯುತ್ತಿದ್ದಾನೆ ಸಿದ್ಧಾರ್ಥ್. ಸುದೀಪ್ ಕೋಪದಿಂದ ಅವರ ಬಳಿ ಹೋದನು. ಅಮ್ಮ, ನಿಮಗೆ ಏನಾದರೂ ಪ್ರಾಬ್ಲಮ್ ಇದ್ರೆ ಹೊರಗಡೆ ಹೋಗಿ ಮಾತನಾಡಿಕೊಳ್ಳಿ. ನನ್ನ ಫ್ರೆಂಡ್ ಮನಸ್ಸು ಸರಿಯಿಲ್ಲದೆ ಪ್ರಶಾಂತವಾಗಿ ಕುಡಿಯುವುದಕ್ಕೆ ಇಲ್ಲಿಗೆ ಬಂದರೆ ಮೈಂಡ್ ಫುಲ್ ಡಿಸ್ಟರ್ಬ್ ಮಾಡ್ತಿದ್ದೀರಾ, ಹೋಗ್ರಮ್ಮ ಎಂದು ಸುದೀಪ್ ಕೈ ಮುಗಿದು ನಮಸ್ಕಾರ ಮಾಡಿದ್ದರಿಂದ ಆ ಹುಡುಗಿಯನ್ನು ಕರೆದುಕೊಂಡು ಹೊರಗೆ ಹೊರಟು ಹೋದನು ಆ ಹುಡುಗ. ಸುದೀಪ್ ಮರಳಿ ಬರುವಷ್ಟೊತ್ತಿಗೆ ಮತ್ತೊಂದು ಫುಲ್ ಬಾಟಲ್ ಓಪನ್ ಮಾಡಿ ಮತ್ತಾಗಿ ಟೇಬಲ್ ಮೇಲೆ ಬಿದ್ದೋಗಿದ್ದಾನೆ ಸಿದ್ಧಾರ್ಥ್. ದಿವ್ಯಾ, ಆಮ್ ಸಾರಿ, ನಾನು ನಿನ್ನನ್ನ ಬೇಕು ಅಂತ ಮೋಸ ಮಾಡಲಿಲ್ಲ ಎಂದು ಮತ್ತಲ್ಲೇ ಹೇಳುತ್ತಿರುವ ಸಿದ್ಧಾರ್ಥನ್ನು ದುಃಖದಿಂದ ನೋಡುತ್ತಾ ತಲೆ ಹಿಡಿದುಕೊಂಡು ಚೇರಿನ ಮೇಲೆ ಕುಸಿದು ಬಿದ್ದನು ಸುದೀಪ್. ಸಾಕ್ಷಿಯನ್ನ ರೆಡಿ ಮಾಡಿ ರೂಮಿನೊಳಕ್ಕೆ ಕಳುಹಿಸಿದಳು ಸುಧಾ. ಸುಶೀಲಾ ಫೋನ್ ಮಾಡಿದ್ದರಿಂದ ಬಾಲ್ಕನಿಯಲ್ಲಿ ನಿಂತುಕೊಂಡು ಫೋನ್ ಮಾತನಾಡುತ್ತಿದ್ದಾಳೆ ಸಾಕ್ಷಿ. ಹಾಲ್ನಲ್ಲಿ ಕುಳಿತುಕೊಂಡು ಮಾತು ಮಾತಿಗೂ ಹೊರಗಡೆ ಡೋರ್ನ ಕಡೆ ನೋಡುತ್ತಿರುವ ಸುಧಾಳನ್ನು ಗಮನಿಸಿ ತನ್ನ ಬಳಿ ಬಂದನು ರಮೇಶ್. ಏನಾಯ್ತು ಸುಧಾ, ರೂಮ್ನೊಳಕ್ಕೆ ಬರದೆ ಇಲ್ಲೇ ಕುಳಿತುಕೊಂಡಿದ್ದೀಯಾ ಎಂದು ಕೇಳಿದನು ರಮೇಶ್ ತನ್ನ ಪಕ್ಕದಲ್ಲಿ ಕುಳಿತುಕೊಳ್ಳುತ್ತಾ. ಸಿದ್ಧಾರ್ಥ್ ಇನ್ನೂ ಬರಲಿಲ್ಲ ರೀ, ಅವನಿಗೋಸ್ಕರನೇ ನೋಡ್ತಿದ್ದೀನಿ. ಸುದೀಪ್ ಜೊತೆ ಹೊರಗಡೆಗೆ ಹೋಗಿದ್ದಾನೆ, ಬರ್ತಾ ಇರ್ತಾನೆ ಬಿಡು, ನಡಿ ಹೋಗೋಣ ಎಂದು ಸುಧಾಳನ್ನು ಕರೆದುಕೊಂಡು ರೂಮಿನೊಳಕ್ಕೆ ಹೋದನು. ಗಲ್ಲದ ಕೆಳಗೆ ಕೈ ಆನಿಸಿಕೊಂಡು ಟೇಬಲ್ ಮೇಲೆ ತಲೆಯಿಟ್ಟು ಬಿದ್ದೋಗಿರುವ ಸಿದ್ಧಾರ್ಥನನ್ನು ನೋಡುತ್ತಾ ಕುಳಿತಿದ್ದಾನೆ ಸುದೀಪ್.
ಫಸ್ಟ್ ಟೈಮ್ ಕಣೋ ನೀನು ಕಂಟ್ರೋಲ್ ತಪ್ಪಿರುವುದು. ನಿನ್ನನ್ನು ಈ ಅವತಾರದಲ್ಲಿ ನೋಡಿ ಅಂಕಲ್ ಎಷ್ಟು ಗಲಾಟೆ ಮಾಡ್ತಾರೋ ಏನೋ ಎಂದು ಜೋರಾಗಿ ನಿಟ್ಟುಸಿರು ಬಿಡುತ್ತಾ ಸಿದ್ಧಾರ್ಥನನ್ನು ಕರೆದುಕೊಂಡು ಹೋಗಿ ಕಾರಿನಲ್ಲಿ ಕುಳಿಸಿ ಕಾರ್ ಸ್ಟಾರ್ಟ್ ಮಾಡಿದನು. ಸಿದ್ಧಾರ್ಥ್ಗೋಸ್ಕರನೇ ಎದುರು ನೋಡುತ್ತಿರುವ ಸುಮಿತ್ರಾ, ಸುಧಾ, ರಮೇಶ್ ಕಾರ್ ಸೌಂಡ್ ಕೇಳಿ ರೂಮಿನಿಂದ ಹೊರಗಡೆಗೆ ಬಂದರು. ಸುದೀಪ್ ಸಿದ್ಧಾರ್ಥನನ್ನು ಕರೆದುಕೊಂಡು ಬರುವುದು ನೋಡಿ ಗಾಬರಿಯಿಂದ ಹತ್ತಿರಕ್ಕೆ ಹೋದರು. ಸುದೀಪ್, ಸಿದ್ದುಗೆ ಏನಾಗಿದೆ ಎಂದು ಸುಮಿತ್ರಾ ಕೇಳಿದಳು ಆಂದೋಲನದಿಂದ. ಇವತ್ತು ಸ್ವಲ್ಪ ಜಾಸ್ತಿ ಕುಡಿದ್ಬಿಟ್ಟಿದ್ದಾನೆ ಆಂಟಿ ಎಂದನು ಸುದೀಪ್ ನಿಧಾನವಾಗಿ. ಇದೆಲ್ಲ ಆ ಹಾಳಾದ ಮದುವೆ ಮಾಡಿಕೊಂಡಿರುವುದರಿಂದಲೇ ಎಂದಳು ಸುಮಿತ್ರಾ ಕಣ್ಣೀರಾಕುತ್ತಾ. ಸುದೀಪ್, ಸಿದ್ಧಾರ್ಥನನ್ನು ಮೇಲಕ್ಕೆ ಕರೆದುಕೊಂಡು ಹೋಗು ಎಂದು ರಮೇಶ್ ಹೇಳಿದ್ದರಿಂದ ಸುದೀಪ್ ಮೇಲಕ್ಕೆ ಕರೆದುಕೊಂಡು ಹೋದನು. ಸುಮಿತ್ರಾ ಅಳುತ್ತಾ ತನ್ನ ರೂಮಿಗೆ ಹೊರಟು ಹೋದಳು. ಸುಧಾ ರಮೇಶ್ ದುಃಖದಿಂದ ನೋಡುತ್ತಿದ್ದಾರೆ. ಸುದೀಪ್ ಡೋರ್ ಹೊಡೆದಿದ್ದರಿಂದ ನಿದ್ದೆಯಿಂದ ಎಚ್ಚೆತ್ತು ಡೋರ್ ಓಪನ್ ಮಾಡಿದ ಸಾಕ್ಷಿ ಸಿದ್ಧಾರ್ಥನನ್ನು ನೋಡಿ ಶಾಕ್ ಆದಳು. ಸುದೀಪ್, ಏನಾಯಿತು ಇವರಿಗೆ ಎಂದು ಕೇಳಿದಳು ಆಂದೋಲನದಿಂದ. ಡ್ರಿಂಕ್ ಸ್ವಲ್ಪ ಜಾಸ್ತಿಯಾಗಿದೆ, ಒಳಗಡೆಗೆ ಕರೆದುಕೊಂಡು ಹೋಗಿ ಬೆಡ್ ಮೇಲೆ ಮಲಗಿಸಿದನು. ಆಂದೋಲನದಿಂದ ನೋಡುತ್ತಿರುವ ಸಾಕ್ಷಿಯ ಕಡೆ ನೋಡುತ್ತಾ, don't worry, ಬೆಳಗ್ಗೆ ಆಗುವಷ್ಟೊತ್ತಿಗೆ ಸರಿ ಹೋಗ್ತಾನೆ ಎಂದು ಹೇಳಿ ಕೆಳಗಡೆಗೆ ಹೊರಟು ಹೋದನು ಸುದೀಪ್. ಸುಧಾ ರಮೇಶ್ ಅವರಿಗೆ ಬಾಯ್ ಹೇಳಿ ಸುದೀಪ್ ಹೊರಟು ಹೋದ ನಂತರ ತಮ್ಮ ರೂಮಿನೊಳಕ್ಕೆ ಹೊರಟು ಹೋದರು ರಮೇಶ್ ದಂಪತಿಗಳು. ಮತ್ತಿನಲ್ಲಿ ಮೈಮರೆತು ನಿದ್ದೆ ಮಾಡುತ್ತಿರುವ ಸಿದ್ಧಾರ್ಥ್ ಶೂಸ್ ಬಿಚ್ಚಿ ಬೆಡ್ಶೀಟ್ ಹೊಚ್ಚಿ ಪಕ್ಕದಲ್ಲೇ ಕುಳಿತುಕೊಂಡಳು ಸಾಕ್ಷಿ. ಇದೆಲ್ಲ ನನ್ನಿಂದಲೇ ಅಲ್ವಾ? ನನ್ನನ್ನು ಮದುವೆ ಮಾಡಿಕೊಂಡಿರುವುದರಿಂದಲೇ ಅಲ್ವಾ? ಸಾಕ್ಷಿ ಕಣ್ಣುಗಳಿಂದ ಕಣ್ಣೀರು ಸೋರುತ್ತಿವೆ. ನನ್ನನ್ನು ಕ್ಷಮಿಸು ಸಿದ್ಧಾರ್ಥ್ ಎಂದು ಅವನ ಕೈಯನ್ನ ಎರಡೂ ಕೈಗಳಲ್ಲಿ ಹಿಡಿದುಕೊಂಡು ಕಣ್ಣುಗಳಿಗೆ ಹಾನಿಸಿಕೊಂಡು ಅಳುತ್ತಿದ್ದಾಳೆ. ಮಲಗಿಕೊಳ್ಳದೆ ಏನೋ ಆಲೋಚನೆ ಮಾಡುತ್ತಿದ್ದ ರಮೇಶ್ನನ್ನು ತಟ್ಟುತ್ತಾ, ಏನು ಆಲೋಚನೆ ಮಾಡುತ್ತಿದ್ದೀರಾ ಎಂದು ಕೇಳಿದಳು ಸುಧಾ. ಸಿದ್ಧಾರ್ಥನನ್ನು ನೋಡುತ್ತಿದ್ದರೆ ಭಯ ಆಗ್ತಿದೆ ಸುಧಾ. ಯಾವಾಗಲೂ ನಗುತ್ತಾ ಎಲ್ಲರನ್ನೂ ನಗಿಸುತ್ತಾ ಚಲಾಕಿಯಾಗಿ ಇರ್ತಿದ್ನು. ಮದುವೆ ನಂತರ ತುಂಬಾ ಡಲ್ಲಾದನು. ಅವನ ಮನಸ್ಸು ಎಷ್ಟು ನೋವನ್ನು ಅನುಭವಿಸದಿದ್ದರೆ ಅಷ್ಟೊಂದು ಕುಡಿಯುತ್ತಾನೆ. ಸುಧಾ ಕೇಳಿಸಿಕೊಳ್ಳುತ್ತಿದ್ದಾಳೆ. ಸಿದ್ಧಾರ್ಥ್ ಆ ಹುಡುಗಿಯನ್ನ ಮದುವೆ ಮಾಡಿಕೊಂಡಿದ್ದು ನನಗೆ ಇಷ್ಟವಾಗಲಿಲ್ಲ. ಆದರೆ ಅಣ್ಣನ ನಿರ್ಧಾರವನ್ನು ಗೌರವಿಸಿದೆ ಅಷ್ಟೆ. ಆದರೆ ಅವನನ್ನ ಈ ರೀತಿ ನೋಡುತ್ತಿದ್ದರೆ ಅಣ್ಣ ತೆಗೆದುಕೊಂಡಿರುವ ನಿರ್ಧಾರ ತಪ್ಪು ಅಂತ ಅನಿಸ್ತಿದೆ ಎಂದನು ರಮೇಶ್ ಬೇಸರದಿಂದ.
ಅಲ್ಲಿನ ಪರಿಸ್ಥಿತಿಗಳನ್ನು ನೋಡಿ ಭಾವನವರು ಆ ನಿರ್ಧಾರವನ್ನು ತೆಗೆದುಕೊಳ್ಳಬೇಕಾಯಿತು ಅಂತ ಹೇಳಿದ್ರು ಅಲ್ವಾ? ಸಾಕ್ಷಿಯನ್ನ ಅಕ್ಸೆಪ್ಟ್ ಮಾಡುವುದಕ್ಕೆ ಸಿದ್ಧಾರ್ಥ್ಗೆ ಟೈಮ್ ಹಿಡಿಯುತ್ತದೆ. ಸಾಕ್ಷಿ ಒಳ್ಳೆ ಮನಸ್ಸಿನಿಂದ ಸಿದ್ಧಾರ್ಥ್ ಮನಸ್ಸನ್ನು ಗೆದ್ದುಕೊಳ್ಳುತ್ತಾಳೆ ಅಂತ ನನಗೆ ನಂಬಿಕೆ ಇದೆ ಎಂದಳು. ಮೂರು ದಿನಗಳಲ್ಲೇ ಅಷ್ಟು ನಂಬಿಕೆ ಬಂತಾ ನಿನ್ನ ಸೊಸೆಯ ಮೇಲೆ ಎಂದು ಸುಧಾ ಕಡೆ ತಿರುಗಿ ಕೇಳಿದನು. ಮೊದಲ ದಿನವೇ ಅರ್ಥವಾಯಿತು ಆಕೆಯ ನಿರ್ಮಲ ಮನಸ್ಸು. ಅಮಾಯಕಳಾಗಿ ತುಂಟಿಯಾಗಿ ಇರ್ತಾಳೆ, ಆದರೆ ತುಂಬ ಸೆನ್ಸಿಟಿವ್, ಸೇಮ್ ನನ್ನಂತೆಯೇ ಎಂದಳು ಸುಧಾ ನಗುತ್ತಾ. ಅಬ್ಬೋ, ಅದಕ್ಕೆ ಆಕೆಯನ್ನ ಪ್ರೀತಿಯಿಂದ ನೋಡಿಕೊಳ್ಳುತ್ತಿದ್ದೀಯಾ ಅನ್ನು ಎಂದನು ರಮೇಶ್ ನಗುತ್ತ. ಹೌದು ಮತ್ತೆ, ಪಾಪ ಆ ಹುಡುಗಿ ಬೆಟ್ಟದಷ್ಟು ದುಃಖದಲ್ಲಿದ್ದಾಳೆ. ಸಿದ್ಧಾರ್ಥ್ ಮಾತನಾಡದೆ ಮನೆಯಲ್ಲಿ ಯಾರೂ ಮಾತನಾಡದಿದ್ದರೆ ಆಕೆಯ ಮನಸ್ಸು ಎಷ್ಟು ನೋವು ತಿನ್ನುತ್ತದೆ ಹೇಳಿ. ಮೇಲಕ್ಕೆ ನಗ್ತಿರುವ ಥರ ನಟಿಸುತ್ತಾಳೆ, ಆದರೆ ಹತ್ತು ಹತ್ತು ಸೊರಗೋಗಿರುವ ಆಕೆಯ ಮುಖ ನೋಡಿದ್ರೆ ಅರ್ಥವಾಗುತ್ತದೆ ಆಕೆ ಎಷ್ಟು ದುಃಖವನ್ನು ಅನುಭವಿಸುತ್ತಿದ್ದಾಳೆ ಅಂತ. ಅದಕ್ಕೆ ಅವಳ ದುಃಖವನ್ನು ಹೋಗಲಾಡಿಸಲು ಟ್ರೈ ಮಾಡ್ತಿದ್ದೀನಿ ಎಂದಳು. ನಮ್ಮವರು ಬೇರೆಯವರು ಅಂತ ಯಾವುದೇ ರೀತಿಯ ಭೇದ ಭಾವವಿಲ್ಲದೆ ಎಲ್ಲರನ್ನೂ ಚೆನ್ನಾಗಿ ನೋಡಿಕೊಳ್ಳುವ ಒಳ್ಳೆಯ ಮನಸ್ಸು ನನ್ನ ಸುಧಾದು ಎಂದು ಪ್ರೀತಿಯಿಂದ ನೋಡುತ್ತಾ ಹೇಳಿದನು ರಮೇಶ್. ಆದರೂ ಸಾಕ್ಷಿ ಬೇರೆ ಹುಡುಗಿ ಹೇಗೆ ಆಗ್ತಾಳೆ? ಸಿದ್ಧಾರ್ಥ್ ಹೆಂಡತಿ, ನಮ್ಮ ಮನೆ ದೊಡ್ಡ ಸೊಸೆ, ಅವಳಿಗೆ ನೋವು ಮಾಡದೆ ಪ್ರೀತಿಯಿಂದ ನೋಡಿಕೊಳ್ಳುವ ಜವಾಬ್ದಾರಿ ನಮ್ಮದು ಎಂದಳು ನಗುತ್ತಾ. ಈ ಒಳ್ಳೆ ಮನಸ್ಸಿಗೆ ಕಣೆ ಸುಧಾ, ನಾನು ನಿನಗೆ ಬಿದ್ದೋಗಿದ್ದು, ಇವತ್ತಿಗೂ ಸಹ ಬಿದ್ದೋಗ್ತಿದ್ದೀನಿ ನಗುತ್ತಾ ಅವಳನ್ನ ಹತ್ತಿರಕ್ಕೆ ತೆಗೆದುಕೊಂಡು ಕಣ್ಣು ಮುಚ್ಚಿಕೊಂಡನು. ಕುಡಿದಿರುವ ನಶೆ ಹಿಡಿದು ನಿಧಾನವಾಗಿ ಕಣ್ಣು ತೆರೆದನು ಸಿದ್ಧಾರ್ಥ್. ಅವನ ಕೈ ಯಾರೋ ಹಿಡಿದುಕೊಂಡಿದ್ದಾರೆ ಅಂತ ಅನಿಸಿ ತಲೆ ತಿರುಗಿಸಿ ಪಕ್ಕಕ್ಕೆ ನೋಡಿದನು. ಸಿದ್ಧಾರ್ಥ್ ಕೈಯನ್ನ ಎರಡೂ ಕೈಗಳ ಮಧ್ಯೆ ಹಿಡಿದುಕೊಂಡು ಮಲಗಿಕೊಂಡಿದ್ದಾಳೆ ಸಾಕ್ಷಿ. ನಿಧಾನವಾಗಿ ಅವನ ಕೈಯನ್ನ ಬಿಡಿಸಿಕೊಂಡನು. ತಲೆಯೆಲ್ಲ ದಿಮ್ಮಾಗಿ ಅನಿಸುತ್ತಿದ್ದರೆ ತಲೆ ಹಿಡಿದುಕೊಂಡು ರಾತ್ರಿ ನಡೆದಿದ್ದು ನೆನಪಿಸಿಕೊಳ್ಳುವುದಕ್ಕೆ ಪ್ರಯತ್ನಿಸಿದನು. ಕುಡಿದು ಬಿದ್ದೋದರೆ ಸುದೀಪ್ ಮನೆಗೆ ಕರೆದುಕೊಂಡು ಬಂದಿರುತ್ತಾನೆ. ಅದಕ್ಕೆ ಸಾಕ್ಷಿ ನನ್ನನ್ನು ನೋಡಿ ಅಳುತ್ತಾ ಮಲಗಿಕೊಂಡಿರುತ್ತಾಳೆ. ಭಾರವಾಗಿ ನಿಟ್ಟುಸಿರು ಬಿಡುತ್ತಾ ಫೋನ್ ತೆಗೆದುಕೊಂಡು ಟೈಮ್ ನೋಡಿದನು. ಐದು ಇಪ್ಪತ್ತೈದು ಆಗ್ತಿದೆ. ತನ್ನ ಜಾಗಿಂಗ್ ಟೈಮ್ ಆಗಿದ್ದರಿಂದ ಬೆಡ್ ಮೇಲಿಂದ ಎದ್ದು ಟೀ ಶರ್ಟ್ ಟ್ರೌಸರ್ ಹಾಕಿಕೊಂಡು ಜಾಗಿಂಗ್ಗೆ ಹೋದನು. ಆರು ಗಂಟೆಗೆ ಅಲಾರಂ ಹೊಡೆದುಕೊಂಡಿದ್ದರಿಂದ ನಿದ್ದೆ ಎದ್ದ ಸಾಕ್ಷಿ ಸಿದ್ಧಾರ್ಥ್ಗೋಸ್ಕರ ಪಕ್ಕಕ್ಕೆ ನೋಡಿದಳು. ಜಾಗಿಂಗ್ಗೆ ಹೊರಟು ಹೋಗಿರುತ್ತಾರೆ ಅಂತ ಅಂದುಕೊಂಡು ಸ್ನಾನ ಮಾಡಿ ರೆಡಿಯಾಗಿ ಕೆಳಗಡೆಗೆ ಬಂದಳು.
ಡಲ್ಲಾಗಿ ಬರುತ್ತಿರುವ ಸಾಕ್ಷಿಯನ್ನು ನೋಡಿ, ಗುಡ್ ಮಾರ್ನಿಂಗ್ ಸಾಕ್ಷಿ, ಇವತ್ತು ಅಡುಗೆ ನೀನೇ ಪ್ರಿಪೇರ್ ಮಾಡಬೇಕು ಎಂದಳು ಸುಧಾ ಜೋಶಾಗಿ. ಸರಿಯತ್ತೆ ಎಂದು ಸಪ್ಪಗೆ ಹೇಳುತ್ತಿದ್ದರೆ ರಾತ್ರಿ ಸಿದ್ಧಾರ್ಥ್ ಪರಿಸ್ಥಿತಿಗೆ ದುಃಖ ಪಡುತ್ತಿದ್ದಾಳೆ ಅಂತ ಅರ್ಥವಾಯಿತು ಸುಧಾಗೆ. ಇಲ್ಲಿ ನೋಡು, ಹೆಂಡ್ತಿ ಯಾವಾಗಲೂ ನಗ್ನಾಗ್ತಾ ಇದ್ರೇನೆ ಗಂಡನಿಗೆ ಹ್ಯಾಪಿಯಾಗಿ ಅನಿಸುತ್ತೆ. ನೀನು ಈ ರೀತಿ ಮೂಡಿಯಾಗಿ ಇದ್ರೆ ನಿನ್ನನ್ನು ನೋಡಿ ನಿನ್ನ ಗಂಡ ಕೂಡ ಮೂಡಿಯಾಗಿ ಇರ್ತಾನೆ. ನಿನ್ನ ಗಂಡ ಹ್ಯಾಪಿಯಾಗಿ ಇರುವುದು ನಿನಗೆ ಇಷ್ಟ ಇಲ್ವಾ ಎಂದು ಕೇಳಿದಳು ಸುಧಾ. ಅಯ್ಯೋ, ಅವರು ಹ್ಯಾಪಿಯಾಗಿ ಇರುವುದೇ ನನಗೆ ಬೇಕಾಗಿರುವುದು ಎಂದಳು. ಹಾಗಾದರೆ ಸ್ಮೈಲ್ ಪ್ಲೀಸ್ ಎಂದು ಸುಧಾ ನಗುತ್ತಾ ಹೇಳುವಷ್ಟರಲ್ಲಿ ಸಾಕ್ಷಿ ನಕ್ಕು ಬಿಟ್ಟಳು. ಗುಡ್, ಇವತ್ತು ಬಾಣ್ಲಿ ರೊಟ್ಟಿ ವಡೆ ಯಾವ ರೀತಿ ಮಾಡಬೇಕು ಅಂತ ತೋರಿಸ್ತೀನಿ, ನೀನೇ ಮಾಡಬೇಕು ಎಂದಳು. ಸರಿಯತ್ತೆ, ನೀವು ಪಕ್ಕದಲ್ಲಿದ್ದರೆ ಏನಾದರೂ ಮಾಡಿಬಿಡ್ತೀನಿ ಎನ್ನುತ್ತಾ ಸುಧಾ ಹೇಳುತ್ತಿದ್ದರೆ ಟಿಫನ್ ಪ್ರಿಪೇರ್ ಮಾಡುವುದರಲ್ಲಿ ಮುಳುಗಿ ಹೋದಳು ಸಾಕ್ಷಿ. ಸ್ವಲ್ಪ ಸಮಯದ ನಂತರ ಸಿದ್ಧಾರ್ಥ್ ಒಳಗಡೆಗೆ ಬರುತ್ತಿರುವುದು ಕಾಣಿಸಿ ದುಃಖದಿಂದ ಸಿದ್ಧಾರ್ಥ್ ಕಡೆ ನೋಡುತ್ತಿದ್ದಾಳೆ. ಮೆಟ್ಟಿಲುಗಳು ಹತ್ತಿ ಹೊರಡುತ್ತಿದ್ದವನ ಬೆನ್ನಿಗೆ ಸಾಕ್ಷಿ ನೋಟ ಚುಚ್ಚಿಕೊಂಡಂತೆ ಹಿಂದಕ್ಕೆ ತಿರುಗಿ ಸಾಕ್ಷಿ ಕಡೆ ನೋಡಿದಾಗ ತಡವರಿಸಿ ನೋಟ ತಿರುಗಿಸಿಕೊಂಡು ಬಿಟ್ಟಳು ಸಾಕ್ಷಿ. ಸಿದ್ಧಾರ್ಥ್ ತಲೆ ತಿರುಗಿಸಿ ರೂಮಿನೊಳಕ್ಕೆ ಹೊರಟು ಹೋದನು. ಸ್ನಾನ ಮಾಡಿ ರೆಡಿಯಾಗ್ತಿದ್ದಾರೆ ಕೃಷ್ಣ ಪ್ರಸಾದ್ರವರು. ಎಂಟು ಗಂಟೆಯಾದರೂ ಸುಮಿತ್ರಾ ಎದ್ದೇಳದೇ ಇದ್ದಿದ್ದರಿಂದ ಅವಳನ್ನು ತಟ್ಟಿ ಎಬ್ಬಿಸಿದರು. ಎದ್ದು ಕೃಷ್ಣ ಪ್ರಸಾದ್ರವರ ಕಡೆಗೆ ಗುರಾಯಿಸಿಕೊಂಡು ನೋಡಿದಳು. ಏನಾಯ್ತು, ಇಷ್ಟೊತ್ತಿನ ತನಕ ಮಲಗಿಕೊಂಡಿದ್ದೀಯಾ? ಎಲ್ತ್ ಹುಷಾರಿಲ್ವಾ ಎಂದು ಕೇಳಿದರು ಅವಳನ್ನೇ ದಿಟ್ಟಿಸಿ ನೋಡುತ್ತಾ. ಎಲ್ತಲ್ಲ, ನನ್ನ ಮನಸ್ಸು ಸರಿಯಿಲ್ಲ. ರಾತ್ರಿಯೆಲ್ಲ ಸರಿಯಾಗಿ ನಿದ್ದೆ ಹಿಡಿಯಲಿಲ್ಲ. ನೀವು ಮಾತ್ರ ಯಾವ ಟೆನ್ಷನ್ ಇಲ್ಲದೆ ಹಾಯಾಗಿ ಮಲಗಿಕೊಂಡ್ರಿ ಅಲ್ವಾ ಎಂದಳು ಕೋಪದಿಂದ. ಏನಾಯ್ತು, ಅಷ್ಟೊಂದು ಏನ್ ಟೆನ್ಷನ್ಗಳು ಇದ್ದಾವೆ ನಿನಗೆ ಎಂದು ಕೇಳಿದರು ಕೃಷ್ಣ ಪ್ರಸಾದ್ರವರು. ನನ್ನ ಮಗ ಸಿದ್ಧಾರ್ಥ್ ಬಗ್ಗೆ. ರಾತ್ರಿ ಅವನ ಪರಿಸ್ಥಿತಿ ನೋಡಿದ್ರ ನೀವು? ದುಃಖದಿಂದ ಚೆನ್ನಾಗಿ ಕುಡಿದು ಬಿದ್ದೋದರೆ ಸುದೀಪ್ ಕರೆದುಕೊಂಡು ಬಂದನು. ಕೃಷ್ಣ ಪ್ರಸಾದ್ರವರು ಶಾಕಾಗಿ ನುಡಿದರು. ಇದೆಲ್ಲ ನಿಮ್ಮಿಂದಲೇ. ಅವನಿಗೆ ಇಷ್ಟವಿಲ್ಲದೆ ಮದುವೆ ಮಾಡಿದ್ರಿ. ಅವನ ಫ್ರೆಂಡ್ ಪ್ರೀತಿಸಿದ ಹುಡುಗಿಯ ಜೊತೆ ಅವನು ಹೇಗೆ ಒಟ್ಟಿಗೆ ಸಂತೋಷವಾಗಿ ಇರಲು ಆಗುತ್ತೇರಿ? ನಿಮ್ಮಿಂದ ನನ್ನ ಮಗನ ಜೀವನ ನಾಶ ಆಗ್ತಿದೆ. ಅವನು ಏನಾಗ್ಬಿಡ್ತಾನೋ ಅಂತ ನನಗೆ ಭಯವಾಗ್ತಿದೆ ಎಂದಳು ಸುಮಿತ್ರಾ ಅಳುತ್ತಾ. ಸುಮಿತ್ರಾ, ಇನ್ನು ಸಾಕು ನಿಲ್ಲಿಸ್ತೀಯಾ? ಯಾವ ಪರಿಸ್ಥಿತಿಯಲ್ಲಿ ಮದುವೆ ಮಾಡಿದೆ ಅಂತ ನಿನಗೆ ಗೊತ್ತು. ಫ್ರೆಂಡ್ ಪ್ರೀತಿಸಿದ ಹುಡುಗಿಯ ಜೊತೆ ಒಟ್ಟಿಗೆ ಸಂತೋಷವಾಗಿರಲು ಆಗುವುದಿಲ್ಲ ಅಂತ ಹೇಳ್ತಿದೀಯಾ ಅಲ್ವಾ? ಮತ್ತೆ ನೀನೇಗೆ ನನ್ನ ಜೊತೆ ಒಟ್ಟಿಗೆ ಸಂತೋಷವಾಗಿ ಇರ್ತಿದೀಯಾ ಎಂದು ಕೇಳಿದರು ಕೃಷ್ಣ ಪ್ರಸಾದ್ರವರು. ಆ ಮಾತುಗಳಿಗೆ ಬೆರಗಾಗಿ ನೋಡಿದಳು ಸುಮಿತ್ರಾ.
ಹೇಳು, ನಿನ್ನ ಫ್ರೆಂಡ್ ನಾನು ಪ್ರೀತಿಸಿಕೊಂಡೆವು. ಆ ವಿಷಯ ನಿನಗೆ ಗೊತ್ತಿದ್ದು ಸಹ ನೀನು ನನ್ನನ್ನು ಮದುವೆಯಾಗುವುದಕ್ಕೆ ಒಪ್ಪಿಕೊಂಡೆ ಅಲ್ವಾ? ನಾವೀಗ ಚೆನ್ನಾಗೇ ಇದ್ದೀವಲ್ಲ ಎಂದು ಆಕೆಯ ಕಣ್ಣುಗಳೊಳಕ್ಕೆ ನೇರವಾಗಿ ನೋಡುತ್ತಾ ಕೇಳಿದರು. ನಮ್ಮ ವಿಷಯ ಬೇರೆ, ಸಿದ್ಧಾರ್ಥ್ ವಿಷಯ ಬೇರೆ. ಹೇಗೆ ಬೇರೆ ಆಗುತ್ತೆ? ಬೇರೆ ಹುಡುಗಿಯನ್ನು ಪ್ರೀತಿಸಿದವನನ್ನು ನೀನು ಗಂಡನಾಗಿ ಅಕ್ಸೆಪ್ಟ್ ಮಾಡಿರುವಾಗ ಬೇರೆ ಹುಡುಗನನ್ನು ಪ್ರೀತಿಸಿದ ಆ ಹುಡುಗಿಯನ್ನು ನಿನ್ನ ಮಗ ಹೆಂಡತಿಯಾಗಿ ಯಾಕೆ ಅಕ್ಸೆಪ್ಟ್ ಮಾಡಲಾಗುವುದಿಲ್ಲ ಎಂದು ಸ್ವರವೇರಿಸಿ ಕೇಳಿದರು. ಸುಮಿತ್ರಾಗೆ ಬಾಯಿಂದ ಮಾತು ಹೊರಡಲಿಲ್ಲ. ಹಾಗೇ ಗುರಾಯಿಸಿಕೊಂಡು ನೋಡುತ್ತಿದ್ದಾಳೆ. ಸುಮಿತ್ರಾ, ಪ್ರೀತಿಸುವುದು ತಪ್ಪೇನೂ ಅಲ್ಲ. ತಪ್ಪು ಮಾಡಿದ್ದು ವಿಜಯ್, ಸಾಕ್ಷಿ ಅಲ್ಲ. ಒಂದು ವಿಷಯ ಕೇಳ್ತೀನಿ ಹೇಳು. ಒಂದು ವೇಳೆ ಸಿದ್ಧಾರ್ಥ್ಗೋಸ್ಕರ ನಾವು ಸಂಬಂಧವನ್ನು ನೋಡಿದ್ರೆ ಫಾಸ್ಟ್ನಲ್ಲಿ ಯಾರನ್ನ ಲವ್ ಮಾಡದ ಹುಡುಗಿಯೇ ಅವನಿಗೆ ಹೆಂಡತಿಯಾಗಿ ಬರ್ತಾಳೆ ಅಂತ ಏನು ಗ್ಯಾರಂಟಿ? ನೇರವಾಗಿ ಕೇಳಿದರು. ಅದಕ್ಕೆ ಉತ್ತರವಿಲ್ಲದೆ ಸುಮಿತ್ರಾ ಸೈಲೆಂಟಾಗಿ ನೋಡುತ್ತಾ ಇದ್ದು ಬಿಟ್ಟಳು. ಸಾಕ್ಷಿ ತುಂಬಾ ಸಾಂಪ್ರದಾಯಿಸಿದ ಹುಡುಗಿ. ಆಕೆಯ ಬಗ್ಗೆ, ತನ್ನ ಫ್ಯಾಮಿಲಿ ಬಗ್ಗೆ ನನಗೆ ತುಂಬಾ ಚೆನ್ನಾಗಿ ಗೊತ್ತು. ಆಕೆಯನ್ನ ಅರ್ಥ ಮಾಡಿಕೊಂಡು ಸಿದ್ಧಾರ್ಥ್ ಬೇಗನೆ ಬದಲಾಗುತ್ತಾನೆ. ನಿನ್ನ ಹುಚ್ಚುಚ್ಚು ಆಲೋಚನೆಗಳಿಂದ ಅವನ ಮೈಂಡನ್ನು ಪೊಲ್ಯೂಟ್ ಮಾಡಬೇಡ. ಸಾಕ್ಷಿ ಈ ಮನೆಯ ಸೊಸೆ, ಅದು ಯಾವತ್ತಿಗೂ ಬದಲಾಗುವುದಿಲ್ಲ. ಇನ್ನೊಂದು ಬಾರಿ ಈ ವಿಷಯದ ಬಗ್ಗೆ ನನ್ನ ಬಳಿ ಮಾತನಾಡಬೇಡ. ಕೋಪವಾಗಿ ಹೊರಗಡೆಗೆ ಹೊರಟು ಹೋದರು ಕೃಷ್ಣ ಪ್ರಸಾದ್ರವರು. ಸುಮಿತ್ರಾ ಆಲೋಚನೆ ಮಾಡುತ್ತಿದ್ದಾಳೆ. ಸುಮಿತ್ರಾ ಫ್ರೆಂಡ್ ಗೌರಿ ಕೃಷ್ಣ ಪ್ರಸಾದ್ ಕಾಲೇಜಿನಲ್ಲಿ ಇರುವಾಗ ಪ್ರೀತಿಸಿಕೊಂಡರು. ಆದರೆ ಗೌರಿಗೆ ಅವರ ಮನೆಯವರು ಬೇರೆ ಮದುವೆ ಮಾಡಿಬಿಟ್ಟರು. ಅದೇ ಸಮಯದಲ್ಲಿ ಸುಮಿತ್ರಾಗೆ ಕೃಷ್ಣ ಪ್ರಸಾದ್ ಸಂಬಂಧ ಬಂದಿದ್ದರಿಂದ ಕೃಷ್ಣ ಪ್ರಸಾದ್ ವ್ಯಕ್ತಿತ್ವ, ಒಳ್ಳೆಯತನ ಗೊತ್ತಿದ್ದ ಸುಮಿತ್ರಾ ಆತನನ್ನ ಬಿಡಲಾಗಲಿಲ್ಲ. ಮದುವೆಯಾದಾಗ್ಲಿಂದ ಇಲ್ಲಿಯವರೆಗೂ ಕೃಷ್ಣ ಪ್ರಸಾದ್ ಆಕೆಯ ಮನಸ್ಸನ್ನ ನೋವು ಮಾಡಿಲ್ಲ. ಅಕ್ಕ, ಏನಾಯ್ತು? ಆರೋಗ್ಯ ಚೆನ್ನಾಗಿಲ್ವಾ? ಸುಧಾ ಕೂಗಿಗೆ ಆಲೋಚನೆಗಳಿಂದ ಎಚ್ಚೆತ್ತು ಆಕೆಯ ಕಡೆ ನೋಡಿದಳು. ಇಲ್ಲ ಸುಧಾ, ನೈಟ್ ಸರಿಯಾಗಿ ನಿದ್ದೆ ಇಲ್ಲ ಅಷ್ಟೆ ಎನ್ನುತ್ತಾ ಬೆಡ್ ಮೇಲಿಂದ ಎದ್ದಳು. ಸ್ನಾನ ಮಾಡಿ ಬರ್ತೀನಿ, ಸ್ಟ್ರಾಂಗ್ ಕಾಫಿ ಇಡು. ಸರಿ ಅಕ್ಕ ಎನ್ನುತ್ತಾ ಹೊರಟು ಹೋದಳು ಸುಧಾ. ತನ್ನ ರೂಮಿನಲ್ಲಿ ಲ್ಯಾಪ್ಟಾಪ್ನಲ್ಲಿ ಕೆಲಸ ಮಾಡಿಕೊಳ್ಳುತ್ತಿದ್ದಾನೆ ಸಿದ್ಧಾರ್ಥ್. ಚಿಕ್ಕ ಯಜಮಾನ್ರೆ, ನಿಮ್ಮನ್ನ ದೊಡ್ಡ ಯಜಮಾನ್ರು ಗಾರ್ಡನ್ನೊಳಕ್ಕೆ ಬರಕ್ಕೆ ಹೇಳಿದ್ರು ಎಂದು ಹೇಳಿದಳು ಲಕ್ಷ್ಮಿ. ಸರಿ ಲಕ್ಷ್ಮಿ, ಲ್ಯಾಪ್ಟಾಪ್ ಕ್ಲೋಸ್ ಮಾಡಿ ಗಾರ್ಡನ್ ಒಳಕ್ಕೆ ಹೋದನು ಸಿದ್ಧಾರ್ಥ್. ಸುಧಾ, ಸಿದ್ದು ಕೆಳಗಡೆಗೆ ಬನ್ನ? ಹಾಲ್ನೊಳಕ್ಕೆ ಬರುತ್ತಾ ಕೇಳಿದಳು ಸುಮಿತ್ರಾ. ಹಾ ಅಕ್ಕ, ಭಾವನವರು ಕರೆದ್ರೆ ಗಾರ್ಡನ್ ಒಳಕ್ಕೆ ಹೋಗಿದ್ದಾನೆ.
ಅವರು ಕರೆದ್ರಾ? ರಾತ್ರಿ ತುಂಬ ಕುಡಿದಿದ್ದಕ್ಕೆ ಕ್ಲಾಸ್ ತೆಗೆದುಕೊಳ್ಳುವುದಕ್ಕೆ ಅನಿಸುತ್ತೆ ಅಂತ ಮನಸ್ಸಿನಲ್ಲಿ ಅಂದುಕೊಳ್ಳುತ್ತಾ ಬೇಗ ಬೇಗ ಹೋದಳು. ಹಿಂದಕ್ಕೆ ಕೈಗಳು ಕಟ್ಟಿಕೊಂಡು ಆ ಕಡೆ ತಿರುಗಿ ಗಂಭೀರವಾಗಿ ನೋಡುತ್ತಿದ್ದಾರೆ ಕೃಷ್ಣ ಪ್ರಸಾದ್ರವರು. ಹೇಳಿ, ಕರೆದ್ರಂತೆ? ಸಿದ್ಧಾರ್ಥ್ ಮಾತಿಗೆ ಹಿಂದಕ್ಕೆ ತಿರುಗಿ ನೋಡಿದರು. ಇವರಿಬ್ಬರ ಸಂಭಾಷಣೆಯನ್ನು ಸ್ವಲ್ಪ ದೂರದಲ್ಲಿ ಗಿಡಗಳ ಹಿಂದೆ ನಿಂತು ಕೇಳುತ್ತಿದ್ದಾಳೆ ಸುಮಿತ್ರ. ರಾತ್ರಿ ತುಂಬ ಕುಡಿದು ಬಿದ್ದೋದರೆ ಸುದೀಪ್ ಕರೆತಂದನಂತೆ? ಸಿದ್ಧಾರ್ಥ್, ನೀನು ಈ ಕೃಷ್ಣ ಪ್ರಸಾದ್ ಮಗ. ಈ ರೀತಿ ಎಲ್ಲೆಂದರಲ್ಲಿ ಕುಡಿದು ಬಿದ್ದೋದರೆ ನನ್ನ ಗೌರವ ಮರ್ಯಾದೆ ಏನಾಗಬೇಕು? ನಿನ್ನನ್ನು ನಂಬಿಕೊಂಡಿರುವ ನಿನ್ನ ಹೆಂಡತಿ ಎಷ್ಟು ದುಃಖ ಪಡುತ್ತಾಳೆ ಅಂತ ನೀನು ಆಲೋಚನೆ ಮಾಡಿದ್ದೀಯಾ ಎಂದು ಸೀರಿಯಸ್ ಆಗಿ ನೋಡುತ್ತಾ ಕೇಳಿದರು. ಡ್ಯಾಡ್, ನಾನು ನಿಮ್ಮ ಗೌರವ ಮರ್ಯಾದೆಯನ್ನ ಕೆಡಿಸುವ ಕೆಲಸಗಳನ್ನು ಯಾವತ್ತೂ ಮಾಡುವುದಿಲ್ಲ. ಆದರೆ ನನಗೂ ಒಂದು ಮನಸ್ಸು ಇರುತ್ತೆ. ನನ್ನ ಮನಸ್ಸು ತಿಳಿದುಕೊಳ್ಳದೆ ನೀವು ಇಷ್ಟವಿಲ್ಲದ ಮದುವೆ ಮಾಡಿದ್ರಿ. ಆ ದುಃಖದಲ್ಲಿ ತುಂಬ ಕುಡಿದುಬಿಟ್ಟೆ. ಮತ್ತೆ ಈ ತಪ್ಪು ನಡೆಯದ ಹಾಗೆ ನೋಡಿಕೊಳ್ಳುತ್ತೇನೆ ಎಂದನು. ನಿನ್ನ ಮನಸ್ಸಿನಲ್ಲಿ ಯಾರಾದರೂ ಇದ್ದಾರಾ ಸಿದ್ದು? ಸಿದ್ಧಾರ್ಥ್ ಕಣ್ಣುಗಳೊಳಕ್ಕೆ ನೇರವಾಗಿ ನೋಡುತ್ತಾ ಕೇಳಿದರು ಕೃಷ್ಣ ಪ್ರಸಾದ್ರವರು. ಸಿದ್ಧಾರ್ಥ್ ವಿಸ್ಮಯವಾಗಿ ನೋಡಿ, ಈ ವಿಷಯ ಮದುವೆಗೆ ಮುಂಚೆ ಕೇಳಬೇಕಾಗಿತ್ತು, ಈಗ ಯಾಕೆ ಕೇಳ್ತಿದ್ದೀರಾ ಎಂದನು ಕೋಪವಾಗಿ. ಸುಮಿತ್ರಾ ಶಾಕ್ ಆಗುತ್ತಾ ಸಿದ್ಧಾರ್ಥ್ ಮಾತುಗಳಿಗೆ ಅರ್ಥವೇನು ಅಂದ್ರೆ ಸಿದ್ಧಾರ್ಥ್ ಮನಸ್ಸಿನಲ್ಲಿ ಬೇರೆ ಹುಡುಗಿ ಇದ್ದಾಳಾ ಎಂದು ಆಲೋಚಿಸುತ್ತಾ ನೋಡುತ್ತಿದ್ದಾಳೆ. ಸಿದ್ಧಾರ್ಥ್ ಅವರ ತಂದೆಯ ಬಳಿ ನಿಜ ಹೇಳ್ತಾನ? ಸಿದ್ಧಾರ್ಥ್ ಲೈಫ್ ಯಾವ ಕಡೆ ಸಾಗುತ್ತದೆ ಎನ್ನುವುದನ್ನು ಮುಂದಿನ ಭಾಗದಲ್ಲಿ ತಿಳಿದುಕೊಳ್ಳೋಣ. ಕತೆ ಮುಂದಿನ ಭಾಗದಲ್ಲಿ ಮುಂದುವರಿಯುತ್ತದೆ. ನಿಮಗೆ ಈ ಭಾಗ ಇಷ್ಟವಾದಲ್ಲಿ please like, share and subscribe. Thanks for watching video. Thank you. ಧನ್ಯವಾದಗಳು.